ಎನ್ಡಿಎಗೆ ಮತ್ತೊಮ್ಮೆ ಸ್ಪಷ್ಟ ಬಹುಮತ ಸಿಕ್ಕಿದೆ. ಸರ್ಕಾರ ರಚನೆಯ ಸರ್ಕಸ್ ಅನ್ನ ಎನ್ಡಿಎ ಶುರು ಮಾಡಿದೆ. ದೆಹಲಿಯಲ್ಲಿ ಇವತ್ತು ಎನ್ಡಿಎ ನಾಯಕರ ಮಹತ್ವದ ಸಭೆ ನಡೆಯುತ್ತೆ. ಸರ್ಕಾರ ರಚನೆ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಯಾರಿಗೆಲ್ಲ ಸ್ಥಾನಮಾನ ನೀಡಬೇಕು, ಯಾವ ಮಾನದಂಡದ ಆಧಾರದ ಮೇಲೆ ನೀಡಬೇಕು ಅನ್ನೋದ್ರ ಬಗ್ಗೆ ಸಮಾಲೋಚನೆಯನ್ನ ನಡೆಸಲಾಗುತ್ತೆ. ಮೋದಿ, ಅಮಿತ್ ಶಾ, ಜೆಪಿ ನಡ್ಡಾ ಸೇರಿದಂತೆ ಇವತ್ತಿನ ಮಹತ್ವದ ಸಭೆಯಲ್ಲಿ ಹಲವು ಪ್ರಮುಖ ನಾಯಕರು ಪಾಲ್ಗೊಳ್ತಾರೆ. ಇನ್ನು ಸಭೆಗೆ ನಿತೀಶ್ ಕುಮಾರ್ ಹಾಗೇನೆ ಚಂದ್ರಬಾಬು ನಾಯ್ಡುಗೂ ಆಹ್ವಾನವನ್ನ ನೀಡಲಾಗಿದೆ. ಇನ್ನು ರಾಜ್ಯದಿಂದ ಗೆದ್ದಂತ bjp ಸಂಸದರು ಕೂಡ ಇವತ್ತು ದೆಹಲಿಗೆ ಬರುವಂತೆ ಬುಲಾವನ್ನ ನೀಡಲಾಗಿದೆ ಹೈಕಮಾಂಡ್ ಸೂಚನೆ ಮೇರೆಗೆ. ಸೊ ಇವತ್ತು ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಇನ್ನು ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಪಾಲ್ಗೊಳ್ತಾರೆ. ರಾಜ್ಯದ ಯಾರಿಗೆಲ್ಲ ಮಂತ್ರಿ ಭಾಗ್ಯ ಸಿಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಯಾವ ಲೆಕ್ಕಾಚಾರದ ಮೇಲೆ ಕ್ಯಾಬಿನೆಟ್ನಲ್ಲಿ ಸೇರಿಸಿಕೊಳ್ಳಲಾಗುತ್ತೆ, ರಾಜ್ಯದಿಂದ ಯಾರಿಗೆಲ್ಲ ಈ ಅವಕಾಶ ಸಿಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಎನ್ಡಿಎಗೆ ಸ್ಪಷ್ಟ ಬಹುಮತ ಸಿಕ್ಕಂತ ಹಿನ್ನೆಲೆಯಲ್ಲಿ ಸರ್ಕಾರ ರಚನೆ ಬಗ್ಗೆ ಇವತ್ತು ಮಹತ್ವದ ಸಭೆಯನ್ನ ನಡೆಸಲಾಗುತ್ತೆ. ಇನ್ನು ರಾಜ್ಯದಿಂದ ಗೆದ್ದಿರುವಂತಹ bjp ಸಂಸದರಿಗೂ ಕೂಡ, ದೋಸ್ತಿ ನಾಯಕರಿಗೂ ಕೂಡ ಆಹ್ವಾನವನ್ನ ನೀಡಲಾಗಿದೆ ಇವತ್ತಿನ ಸಭೆಗೆ ಬನ್ನಿ ಅಂತ ಹೇಳಿ. ಅದರಂತೆ ಎಲ್ಲರೂ ಕೂಡ ದೆಹಲಿ ಕಡೆಗೆ ಪ್ರಯಾಣವನ್ನ ಮಾಡ್ತಾರೆ. ಸೊ ಈಗ ಸಂಪುಟದಲ್ಲಿ ಯಾರಿಗೆಲ್ಲ ಮಂತ್ರಿ ಭಾಗ್ಯ ಸಿಗುತ್ತೆ, ಅದರಲ್ಲೂ ಕರ್ನಾಟಕದಿಂದ ಯಾರಿಗೆಲ್ಲ ಮಂತ್ರಿ ಭಾಗ್ಯ ಸಿಗುತ್ತೆ ಅನ್ನೋದು ಈಗಿರುವಂತ ಕುತೂಹಲ. ಪ್ರಮುಖವಾಗಿ ಕೇಳಿ ಬರ್ತಿರುವಂತಹ ಹೆಸರು ಶೋಭಾ ಕರಂದ್ಲಾಜೆ ಅವ್ರನ್ನ ಮತ್ತೆ ಸಚಿವ ಸ್ಥಾನದಲ್ಲಿ ಕೂರಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇಂಡಿಯಾ ಕೂಟದಿಂದಲೂ ಕೂಡ ಸರ್ಕಾರ ರಚನೆಯ ಸರ್ಕಸ್ ಜೋರಾಗಿ ನಡೀತಾ ಇದೆ. ಮ್ಯಾಜಿಕ್ ನಂಬರ್ಗೋಸ್ಕರ ಇಂಡಿಯಾ ಕೂಟ ಟೆನ್ಷನ್ ನಲ್ಲಿದೆ. ಪ್ರಮುಖವಾಗಿ ಈಗ ಸಪೋರ್ಟ್ ಬೇಕಾಗಿರೋದು ಇಂಡಿಯಾ ಕೂಟಕ್ಕೆ ಟಿಡಿಪಿ ಹಾಗೇನೆ ಜೆಡಿಯು. ಆ ನಿಟ್ಟಲ್ಲಿ ಚಂದ್ರಬಾಬು ನಾಯ್ಡು ಹಾಗೇನೆ ನಿತೀಶ್ ಕುಮಾರ್ ಅವ್ರಿಗೆ ಅಪ್ರೋಚ್ ಮಾಡೋದಕ್ಕೆ ಒಂದಿಷ್ಟು ಅಧಿಕಾರದ ಭರವಸೆ, ಸ್ಥಾನಮಾನದ ಭರವಸೆಗಳನ್ನ ನೀಡೋದಕ್ಕೂ ಕೂಡ congress ಪ್ರಯತ್ನವನ್ನ ಮಾಡ್ತಾ ಇದೆ. ಬೆಂಬಲವನ್ನ ಕೇಳಿ ಟಿಡಿಪಿಯ 16 ಹಾಗೇನೆ ಜೆಡಿಯುನ 12 ಸೇರಿದ್ರೆ 262 ನಂಬರ್ ಸಿಗುತ್ತೆ. ಮ್ಯಾಜಿಕ್ ನಂಬರ್ ತಲುಪೋದಕ್ಕೆ ಪಕ್ಷೇತರರ ಸಹಕಾರ ಕೇಳೋದಕ್ಕೂ ಕೂಡ ಒಟ್ಟಾರೆ ಸರ್ಕಾರ ರಚನೆ ಮಾಡೋದಕ್ಕೆ congress ನಾಯಕರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಇಂಡಿಯಾ ಕೂಟದಿಂದಲೂ ಕೂಡ ಸರ್ಕಾರ ರಚನೆಗೆ ಸರ್ಕಸ್ ನಡೀತಾ ಇದೆ. ಮ್ಯಾಜಿಕ್ ನಂಬರ್ಗೋಸ್ಕರ ಇಂಡಿಯಾ ಕೂಟ ಟೆನ್ಷನ್ ನಲ್ಲಿದೆ. ಈಗ ಟಿಡಿಪಿಯ ಚಂದ್ರಬಾಬು ನಾಯ್ಡು ಹಾಗೇನೆ ಜೆಡಿಯುನ ನಿತೀಶ್ ಕುಮಾರ್ ತಮಗೆ ಸಹಕಾರ ಕೊಟ್ರೆ ಮತ್ತೊಂದು 10 ನಂಬರ್ ಬೇಕಾಗುತ್ತೆ. ಅದು ಪಕ್ಷೇತರರ ಸಹಕಾರ ಸಿಕ್ಕರೆ ನಮಗೆ ಸಾಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ congress ಅಂದ್ರೆ ಇಂಡಿಯಾ ಕೂಟ ಏನೋ ಇದೆ. ಆದ್ರೆ ಈಗ ಕಿಂಗ್ ಮೇಕರ್ಗಳಾಗಿರೋದು ಒಂದ್ ಕಡೆ ಚಂದ್ರಬಾಬು ನಾಯ್ಡು, ಮತ್ತೊಂದ್ ಕಡೆ ನಿತೀಶ್ ಕುಮಾರ್. ಸೊ ಇನ್ನೊಂದ್ ಕಡೆ ರಾಜಕೀಯ ವಲಯದಲ್ಲಿ ಚರ್ಚೆ ನಡೀತಿರೋದು ಇವರಿಬ್ರು ಕೂಡ ಅಧಿಕಾರದ ಆಸೆಗೋಸ್ಕರ ಯಾವಾಗ ಬೇಕಾದ್ರೂ ಪಕ್ಷ ಬದಲಾವಣೆ ಮಾಡ್ತಾರೆ, ಯಾರಿಗ್ ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ. ಸೊ ಅಧಿಕಾರದ ವಿಷಯ ಅಂತ ಬಂದಾಗ ಇವರಿಬ್ರು ನಂಬಕ್ಕಾಗಲ್ಲ. ಈಗ ನೋಡ್ಬೇಕು, bjp ಜೊತೆಗೆ ಸ್ಥಿರವಾಗಿ ಅವ್ರು ನಿಲ್ತಾರ ಅಥವಾ ಇಂಡಿಯಾ ಕೂಟ ಒಂದು ಭರ್ಜರಿ ಆಫರ್ಗಳನ್ನ ಕೊಟ್ರೆ, ಸೂಕ್ತ ಸ್ಥಾನಮಾನದ ಭರವಸೆಗಳನ್ನ ಕೊಟ್ಬಿಟ್ರೆ ಸೊ ಆ ಕಡೆ ಜಂಪ್ ಆಗ್ತಾರಾ ಅನ್ನೋದು ಈಗಿರುವಂತ ಕುತೂಹಲ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ political bureau reporter Krishna. Krishna, ಒಂದ್ ಕಡೆ ಇಂಡಿಯಾ ಕೂಟ ನಮಗೂ ನಂಬರ್ ಬೇಕು ಅಂತೇಳಿ ನಂಬರ್ ಗೇಮ್ಗಳ ಲೆಕ್ಕಾಚಾರ ಇಲ್ಲಿ ಜೋರಾಗಿ ನಡೀತಾ ಇದೆ. ಒಂದ್ ಕಡೆ NDA ಸ್ಪಷ್ಟ ಬಹುಮತ ಸಿಕ್ಕಿದೆ. ಕಿಂಗ್ ಮೇಕರ್ಗಳು ಎಸ್ಪೆಷಲಿ ನಿತೀಶ್ ಕುಮಾರ್ ಹಾಗೇನೆ ಚಂದ್ರಬಾಬು ನಾಯ್ಡು ಆ ಒಕ್ಕೂಟದಿಂದ ಹೊರಗಡೆ ಬರಬಾರ್ದು, ಆ ರೀತಿ ನೋಡ್ಕೊಂತಿದ್ದಾರೆ. ಈ ಮಧ್ಯದಲ್ಲಿ ಕುತೂಹಲ ಇರೋದು, ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರುವಂತಹ ಸಂಸದರಿಗೆ ಯಾರಿಗೆಲ್ಲ ಮಂತ್ರಿ ಭಾಗ್ಯ ಸಿಗುತ್ತೆ?
ಶರ್ಮಿತಾ, ಈಗಾಗಲೇ ಏನು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡುವಂಥ ನಿಟ್ಟಿನಲ್ಲಿ ಈಗ ಕಸರತ್ತನ್ನು ನಡೆಸ್ತಾ ಇರುವಂಥದ್ದು. ಈಗಾಗಲೇ BJPಗೆ ಕೂಡ ಸಂಪೂರ್ಣವಾದಂಥ ಬಹುಮತ ಬಂದಿಲ್ಲ, ಕಡಿಮೆ ಸೀಟ್ ಬಂದಿರುವಂಥದ್ದು. ಈಗ ಅನಿವಾರ್ಯವಾಗಿ ನಿರ್ಣಾಯಕವಾಗಿರ್ತಕ್ಕಂಥದ್ದು ಈಗ ಚಂದ್ರಬಾಬು ನಾಯ್ಡು, ಅದ್ರ ಜೊತೆಗೆ ನಿತೀಶ್ ಕುಮಾರ್ ಅವರು. ಈಗಾಗಲೇ ಅವರು BJPಗೆ ಬೆಂಬಲ ಕೊಡುವಂಥ ನಿಟ್ಟಿನಲ್ಲಿ ಕೂಡ ನಿರ್ಧಾರವನ್ನು ಕೂಡ ಘೋಷಣೆ ಕೂಡ ಮಾಡಿದ್ದಾರೆ. ಆದರೆ ಇಂಡಿ ಮೈತ್ರಿಕೂಟನ ಎಲ್ಲೊಂದು ಕಡೆ ಅವರನ್ನ ಸೆಳೆಯುವಂಥ ನಿಟ್ಟಿನಲ್ಲಿ ಕೂಡ ತಂತ್ರಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು. ಇವತ್ತು ದೆಹಲಿಯಲ್ಲಿ ಕೇಂದ್ರದ ಸಚಿವ ಸಂಪುಟ ಸಭೆ ಕೂಡ ನಡೀತಾ ಇದೆ. ಸಭೆಯಲ್ಲಿ ಮಹತ್ವದ ಚರ್ಚೆ ಮಾಡೋದ್ರ ಮುಖಾಂತರವಾಗಿ ಒಂದು ನಿರ್ಧಾರವನ್ನು, ಅಂದ್ರೆ ಮಿತ್ರ ಪಕ್ಷಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರವನ್ನು ರಚನೆ ಮಾಡುವಂತ ನಿಟ್ಟಿನಲ್ಲೂ ಕೂಡ narendra modi ಅವರು ತೀರ್ಮಾನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಮುಂದಾಗ್ತಾ ಇರುವಂತದ್ದು. ಈಗಾಗಲೇ BJP ಕಡಿಮೆ ಸೀಟ್ ಬಂದಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲೊಂದು ಕಡೆ narendra modi ಅವರ ಬದಲು ಮತ್ತೊಬ್ಬರು ಪ್ರಧಾನಿಯನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ ನಿತಿನ್ ಗಡ್ಕರಿ ಆಗಿರ್ಬೋದು ಮತ್ತೆ ರಾಜನಾಥ್ ಸಿಂಗ್ ಅವರ ಹೆಸರುಗಳು ಕೂಡ ಈಗ ಪ್ರಬಲವಾಗಿ ಕೂಡ ಕೇಳಿ ಬರ್ತಾ ಇರುವಂತದ್ದು. ಅದ್ರ ಜೊತೆಗೆ ಈಗಾಗಲೇ ಮಿತ್ರ ಪಕ್ಷಗಳಾಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಆಗಿರ್ಬೋದು ಮತ್ತೆ ನಿತೀಶ್ ಕುಮಾರ್ ಅವರ ಹೆಸರುಗಳು ಕೂಡ ಈಗಾಗಲೇ ಪ್ರಬಲವಾಗಿ ಕೇಳಿ ಬರ್ತಾ ಇರುವಂತದ್ದು.
ಓಕೆ,
ಹೀಗಾಗಿ ನಿತೀಶ್ ಕುಮಾರ್ ಅಥವಾ ಚಂದ್ರಬಾಬು ನಾಯ್ಡು ಅವರಿಗೆ ಎಲ್ಲ ಒಂದ್ ಕಡೆಗೆ ಉಪಪ್ರಧಾನಿಯ ಹುದ್ದೆಯನ್ನು ನೀಡುವಂಥದ್ದು, ಅದ್ರ ಜೊತೆಗೆ NDA ಸಂಚಾಲಕರಾಗಿ ಚಂದ್ರಬಾಬು ನಾಯ್ಡು ಅವರಿಗೆ ಒಂದಷ್ಟು ಹುದ್ದೆಯನ್ನು ನೀಡುವಂತ ನಿಟ್ಟಿನಲ್ಲೂ ಕೂಡ ತೀರ್ಮಾನ ಮಾಡೋದ್ರ ಮುಖಾಂತರವಾಗಿ ಕೇಂದ್ರದಲ್ಲಿ ಸರ್ಕಾರವನ್ನು ರಚನೆ ಮಾಡುವಂತ ನಿಟ್ಟಿನಲ್ಲೂ ಕೂಡ NDA ಈಗಾಗಲೇ ತಂತ್ರಗಾರಿಕೆಯನ್ನು ಮಾಡ್ತಾ ಇರುವಂತದ್ದು. ಇನ್ನು ಮತ್ತೊಂದು ಕಡೆ ಈಗಾಗಲೇ ACC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲೂ ಕೂಡ ಸಂಜೆ ಸಭೆ ಕೂಡ ನಡೀತಾ ಇದೆ. ಎಲ್ಲ ಒಂದ್ ಕಡೆ ಈಗಾಗಲೇ BJP NDAಗೆ ಏನು ಬೆಂಬಲವನ್ನು ಕೊಟ್ಟಿರ್ತಕ್ಕಂತಹ ಚಂದ್ರಬಾಬು ನಾಯ್ಡು, ಅದ್ರ ಜೊತೆಗೆ ನಿತೀಶ್ ಕುಮಾರ್ ಅವರ ಬೆಂಬಲವನ್ನ ಸೆಳೆಯುವಂಥದ್ದು ಮತ್ತೆ ಅವರ ಸಹಕಾರವನ್ನು ಕೋರೋದ್ರ ಮುಖಾಂತರವಾಗಿ ಎಲ್ಲ ಒಂದ್ ಕಡೆ ಈಗಾಗಲೇ congress ಕೂಡ ಭರವಸೆಯನ್ನು ಕೊಟ್ಟಿರುವಂತದ್ದು ಚಂದ್ರಬಾಬು ನಾಯ್ಡು ಅವರಿಗೆ ಆಂಧ್ರ ಪ್ರದೇಶದಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನು ಕೊಡೋದ್ರ ಮುಖಾಂತರವಾಗಿ ನಿಮ್ಗೆ ಕೊಡ್ತೇವೆ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಫೈನ್,
ಹೀಗಾಗಿ ಈ ಒಂದು ಭರವಸೆಗೆ ಎಷ್ಟರ ಮಟ್ಟಿಗೆ ಚಂದ್ರಬಾಬು ನಾಯ್ಡು.
ಕಾದು ನೋಡೋಣ ನಂಬರ್ ಗೇಮ್ಗಳ ಲೆಕ್ಕಾಚಾರ, ರಾಜ್ಯದಿಂದ ಯಾರಿಗೆಲ್ಲ ಮಂತ್ರಿಗಿರಿ ಭಾಗ್ಯ ಸಿಗುತ್ತೆ ಅಂತ. Thank you so much Krishna ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇವಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.